ಐದು ವರ್ಷ ಹಿಂದೆ ಕೇರಳದಲ್ಲಿ ಫೇಮಸ್ ಆಗಿರೋ ಒಂದು ಸೋಡ ಉಂಟು, ಫುಲ್ ಜರ್ ಸೋಡಾ. ಎಲ್ಲರಿಗೆ ಸ್ವಾಗತ, ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಫುಲ್ ಜಾರ್ ಎಂದರೆ ಫುಲ್ ಅಂದರೆ ಫುಲ್ ಆಗಿರೋ ಗ್ಲಾಸ್, ಜಾರ್ ಅಂದರೆ ಚಿಕ್ಕ ಗ್ಲಾಸ್. ಅದಕ್ಕೆ ಇದನ್ನು ಫುಲ್ ಜಾರ್ ಸೋಡಾ ಅಂತ ಹೇಳುತ್ತಾರೆ. ಇದು ಕೇರಳದ ಫೇಮಸ್ ಆಗಿರೋ ಒಂದು ಸೋಡಾ ಆಗಿದೆ. ಈ ಸೋಡಾವನ್ನು ಇಟ್ಟುಕೊಂಡು ಕರ್ನಾಟಕದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಜೀವನ ಮಾಡುವವರು ಇದ್ದಾರೆ. ಎಲ್ಲಿ ಅಂತ ಹೇಳ್ಬೇಕಾದ್ರೆ, ನಾನು ಮತ್ತು ನನ್ನ ಫ್ರೆಂಡ್ಸ್ ಎರಡು ದಿವಸ ಮೂರು ದಿವಸ ಹಿಂದೆ ಸೌತಡ್ಕ ಗಣಪತಿ ಟೆಂಪಲ್ಗೆ ಹೋಗಿದ್ದೆ ಬೈಕಲ್ಲಿ. ಹೋಗಿ ಬರುವಾಗ ಸೌತಡ್ಕದಿಂದ ಬರುವಾಗ ಎರಡು ಗಂಟೆ ಆಯಿತು. ಬರುವಾಗ ಮಾರ್ಗದ ಬದಿಯಲ್ಲಿ ಸೌತಡ್ಕ, ನೆಲ್ಯಾಡಿ ಮತ್ತು ಉಪ್ಪಿನಂಗಡಿಯಾಗಿ ಬರುವಾಗ ಮಾರ್ಗದ ಬದಿಯಲ್ಲಿ ಎಲ್ಲರೂ ಈ ಕೇರಳದ ಫೇಮಸ್ ಆಗಿರುವ ಫುಲ್ಜಾರ್ ಸೋಡಾವನ್ನು ಮಾರುತ್ತಾರೆ. ನಾವು ಒಂದು ಅಂಗಡಿಯಲ್ಲಿ ನಿಲ್ಲಿಸಿ ಐದು ಫುಲ್ಜರ್ ಸೋಡಾ ಆರ್ಡರ್ ಮಾಡಿ ಟ್ರೈ ಮಾಡಿದ್ವಿ. ಹೇಗಿತ್ತಂತ ಹೇಳ್ಬೇಕಾದ್ರೆ ಸೂಪರ್ ಆಗಿತ್ತು. ಆ ಸ್ವಲ್ಪ ಬಿಸಿಲು ಇತ್ತು, ಸ್ವಲ್ಪ ಪಿರಿ ಪಿರಿ ಮಳೆ ಬರ್ತಿತ್ತು. ಆಚೆ ಸೈಡ್ ಈಚೆ ಸೈಡ್ ಫುಲ್ಲು ಕಾಡು, ಕಾಡಿನ ಮಧ್ಯದಲ್ಲಿ ಫುಲ್ಜರ್ ಸೋಡದ ಅಂಗಡಿ. ಅಷ್ಟು ಒಯ್ಬಿತ್ತು, ಪಿರಿ ಪಿರಿ ಮಳೆ ಬರ್ತಿತ್ತು, ಚಿಕ್ಕ ಧೂಳು ಪನಿ ಬರ್ತಿತ್ತು. ಅದೇ ರೀತಿ ಐದು ನಾವು ಫುಲ್ಜರ್ ಸೋಡಾ ಆರ್ಡರ್ ಮಾಡಿ, ಒಂದು ಮಡಿಕೆ ಸೋಡಾ ಆರ್ಡರ್ ಮಾಡಿ ಟೇಸ್ಟ್ ಮಾಡುವ, ಯಾವ ರೀತಿಯಲ್ಲಿ ಉಂಟಂತ ನೋಡುವ. ಸೂಪರ್ ಆಗಿತ್ತು.
ಬಲೆ ಏರು.
ಬಲ ಬಲ
ಬರ್ರಿ ಬರ್ರಿ.
ಏ ಬತ್ತೆ ಮಾಡು. ನಿಂಚೆ ಬರ್ತೀನಿ.
ಒಂದು ಪತ್ತೊಂದು ರೋಡ್ ಹೋಗಲ್ಲ ವಿಡಿಯೋ ಅನ್ಪರ.
ಇಡಲ್ಲ ನಾಯಿ.
ಓಡ ಅದು.
ಅತಿ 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 ಯಾರು ಹಾಡಬೇಡಿ.
ರೆಡಿಯಾ?
ಹಾಂ
ಚೂರು ನಿಂತ್ಕೊ. ರೆಡಿಯಾ?
ಹಾಂ
ಮುರಿದ್ಯೋ
ಯಾರು
ನಮ್ಮ ತೋಡು ತೋಡು.
ಎಂಚಾಂಡೆ
ಬೆಡ್ ಸೂಪರ್ ಉಂಡಿಯಾ ಟೇಸ್ಟ್ ಆಮೇಲೆ.
ಇಪ್ಪದು ಇಪ್ಪದು.
ಅಣ್ಣ
ಯಾರು ಬರ್ತಾವೆ?
ಬ ಇಡ ಇಡ ಇಡಲ್ಲ ಪೂರೆಲ್ಲ ರೋಡ್ ಇಡ. One two three start. ಮುಂಕು ಮುಂಕು ಗಂಟೆ ಬರ್ಚಿ ಅಂಕ ಉರಿ ಉರಿ ಒಂದು ರಣೆ ರಣೆ.
ಉಪ್ಪು ಬಾಟ್ಲಿ ಆಯ್ತು.
ಆ ಒಂದು ವಾರ ಒಂದು ಮಿತ್ತು ಬರಿಯಾರ.
ಉಪ್ಪು ಬೋಡತ್ತ. ಮತ್ತೆ ಮಸಾಲೆ ಬರುಲ್ಲ.
ಹಾಂ
ರೆಡಿಯಾ?
ರೆಡಿ ಒನ್. ಹ್ಞೂ
ಬರ್ಲೆ ಬರ್ಲೆ.
ಚೂರು ಲೇಟ, ಟೈಮಿಂಗ್ ಮಿಸ್ ಆಡ.
ಅರೆ ತೂದು ಬರೋದು.
ಉರಿಪುಡಿ ಅದ.
ಮಸಾಲೆ.
ಹ್ಮ್ ಹ್ಮ್ ರೆಡಿ.
ರೆಡಿಯಾ?
ಒಮ್ಮೆ ಭಯಂಕರ ಟೈಮಿಂಗ್ ಇದೆ.
ರೆಡಿಯಾ?
ಹಾ, ರೆಡಿ ರೆಡಿ. ಫೋರ್. ಈಗಾಗಲೇ ನಮ್ಮ ಅಕ್ಷಯನವರು ಬರ್ತಿದ್ದಾರೆ ಇಲ್ಲಿ.
ಅಂಚೋಗಿ ಚೂರು ಚೂರು ಅಂಚು.
ಹ, ಹ, ಹ.
ಬರ್ಲೆ ಬರ್ಲೆ.
ಫೋನ್ ಟೈಮಿಂಗ್ ಉಂಟು
ಇನ್ನೊಂದ್ಯಾ
ಅಂದು
ಉಸ್ಕಾಂತ್ಯ.
ಆಯ್ ಪೂರ್ತೆ
ಆಯ್ತಾನ ಬೇರೆ
ರೆಡಿಯಾ?
ಅರ್ಕಿಯರ.
ಅದೇ ಬಲ್ತು ಬರ್ಪೇರ.
ರೆಡಿಯಾ?
ರೆಡಿಯಾ?
ಹಾ.
ಸ್ಟ್ರಾ ಪತ್ತಂದ್ಲೆ ಪರೋಡು. ಪರ್ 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 ಪರ್.
ಮಿಕ್ಸ್ ಮಾಡ್ತಾರೆ, ಮಿಕ್ಸ್ ಮಾಡ್ತಾರೆ.
ಏರು ವರ್ಣ ಜನ ಮಾರ. ಆಯ್ತು, ಆಯನ್ ಬಿಡ ಬೈಸು ಬೇರೆ. ಏ,
ಯಾರು ಇಂಕ್ ಪೋಡಿ ಯಾರು ಬಗ್ಗೆ.
ಫುಲ್ಜರ್ ಸೋಡಕ್ಕೆ ಒಂದಕ್ಕೆ ಐವತ್ತು ರೂಪಾಯಿ. ಟೇಸ್ಟ್ ಮಾಡಿ ಆಯಿತು, ಸೂಪರ್ ಆಗಿತ್ತು, ನನಗೆ ಇಷ್ಟ ಆಯಿತು. ನೀವು ಸಹ ಆ ಏರಿಯಾಕ್ಕೆ ಹೋದರೆ ಒಮ್ಮೆ ಟ್ರೈ ಮಾಡಿ. ಇದು ಎಲ್ಲಿರುವುದು ಅಂತ ಹೇಳ್ಬೇಕಾದ್ರೆ, ಸೌತಡ್ಕೆಯಿಂದ ಬರುವಾಗ ನೆಲ್ಯಾಡಿ ಮತ್ತು ಉಪ್ಪಿನಂಗಡಿಯಾಗಿ ಬರುವಾಗ ರೋಡು ಬದಿಯಲ್ಲಿ, ಮಾರ್ಗದ ಬದಿಯಲ್ಲಿ ಸಿಗುತ್ತದೆ. ಸೂಪರ್ ಆಗಿತ್ತು, ನನಗೆ ಇಷ್ಟ ಆಯಿತು, ನಿಮಗೆ ಇಷ್ಟ ಆಗ್ಬೋದು. ಒಮ್ಮೆ ಬೇಕಾದರೆ ಆ ಏರಿಯಾಕ್ಕೆ ಹೋಗಿ ಟ್ರೈ ಮಾಡಿ. ಇದೊಂದು ಕೇರಳದ ಫೇಮಸ್ ಆಗಿರೋ ಒಂದು ಸೋಡಾ ಆಗಿದೆ, ಫುಲ್ಜರ್ ಸೋಡಾ. ಫುಲ್ಜರ್ ಸೋಡಾ ಹೇಗೆ ಮಾಡುವುದು ಅಂತ ಹೇಳುತ್ತೇನೆ. ಮೊದಲು ಒಂದು ದೊಡ್ಡ ಗ್ಲಾಸ್ ಬೇಕು, ಒಂದು ಚಿಕ್ಕ ಗ್ಲಾಸ್ ಬೇಕು, ಅದನ್ನು ಟೇಬಲ್ ಮೇಲೆ ಇಡಬೇಕು. ಏನೆಲ್ಲ ಬೇಕಂತ ಹೇಳ್ತೇನೆ. ಹಸಿ ಮೆಣಸಿನಕಾಯಿ ಬೇಕು, ಶುಂಠಿ ಬೇಕು, ಪುದೀನ ಸೊಪ್ಪು ಬೇಕು, ಉಪ್ಪು ಬೇಕು, ಲಿಂಬೆ ಬೇಕು, ಮತ್ತೆ ಏನು ಬೇಕಂತ ಹೇಳ್ತೇನೆ. ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ. ಮೊದಲು ಚಿಕ್ಕ ಗ್ಲಾಸ್ಗೆ ಇಟ್ಟು ಅದಕ್ಕೆ ಸ್ವಲ್ಪ ಸ್ವಲ್ಪ ಅಲ್ಲ, ನಿಮಗೆ ಬೇಕಾದಷ್ಟು ಹಸಿಮೆಣಸು ಹಾಕಬೇಕು, ಮತ್ತು ಶುಂಠಿ ಹಾಕಬೇಕು, ಮತ್ತು ಪುದೀನ ಸೊಪ್ಪು ಹಾಕಬೇಕು, ಮತ್ತು ಕಸ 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 ಅಂತ ಉಂಟಲ್ಲ, ಅದನ್ನು ಸ್ವಲ್ಪ ಹಾಕಬೇಕು, ಮತ್ತು ಸ್ವಲ್ಪ ಶುಗರ್ ನೀರು ಹಾಕಬೇಕು, ಸಕ್ಕರೆ ಹಾಕಬೇಕು, ಮತ್ತು ಅದರ ಮೇಲೆ ಸ್ವಲ್ಪ ಉಪ್ಪು ಹಾಕಬೇಕು. ಅದನ್ನು ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಮಾಡಿ ಹಾಕಬೇಕು. ಮತ್ತು ದೊಡ್ಡ ಗ್ಲಾಸಿಗೆ ಒಂದು ಸೋಡಾ ಹಾಕಬೇಕು. ಸೋಡಾ ಹಾಕಿ ಇದನ್ನು ಮಿಕ್ಸ್ ಮಾಡಿದನ್ನು ಸಡನ್ ಅದರ ಮೇಲಿಂದ ಕೆಳಗೆ ಹಾಕಬೇಕು. ಕೆಳಗೆ ಹಾಕುವಾಗ ಅದು ಒಳ್ಳೆ ರೀತಿಯಲ್ಲಿ ಉಪ್ಪಿನ ಪ್ರೆಷರಿಂದ ಮೇಲೆ ಬರ್ತದೆ. ಆಗ ಕುಡಿಬೇಕು, ಒಳ್ಳೆ ರೀತಿಯಲ್ಲಿ ಟೇಸ್ಟ್ ಇರ್ತದೆ. ನಾನು ಯಾವ ರೀತಿಯಲ್ಲಿ ಹೇಳಿದಂತ ಗೊತ್ತಿಲ್ಲ, ಆದರೂ ಸಹ ಈ ರೀತಿ ಮಾಡುವುದು ಒಮ್ಮೆ ಬೇಕಾದರೆ ಟ್ರೈ ಮಾಡಿ.
One Hour later.
Hi friends, ಫುಲ್ಜರ್ soda ಮಾಡುವಾಗ ಶುಂಠಿ, ಮೆಣಸು ಮತ್ತು ಪುದೀನ ಸೊಪ್ಪು ಇದನ್ನೆಲ್ಲ ಮಿಕ್ಸಿಯಲ್ಲಿ ಮಿಕ್ಸ್ ಮಾಡಿ ಹಾಕ್ಬೇಕಾಯ್ತಾ, ನನಗೆ ಮರ್ತೋಯ್ತು. ನಿಮಗೆ ಇಷ್ಟ ಆಗ್ಬೋದು, ಒಮ್ಮೆ ಬೇಕಾದರೆ ಆ ಏರಿಯಾಕ್ಕೆ ಹೋಗಿ ಟ್ರೈ ಮಾಡಿ. ಇದೊಂದು ಕೇರಳದ ಫೇಮಸ್ ಆಗಿರೋ ಒಂದು ಸೋಡಾ ಆಗಿದೆ, ಫುಲ್ಜರ್ ಸೋಡಾ. ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಅಲ್ಲಿವರೆಗೆ ಎಲ್ಲರಿಗೆ ಬಾಯ್ ಬಾಯ್ ಹೇಳ್ತಾ ನಾಳೆ ಗೈಸ್, ಬಾಯ್ ಬಾಯ್. ದಾಯ್ತಾ ಸೋಡಾದ ಪುದರ್ ಆಯ್ತಾ? ಫುಲ್ಜರ್ ಫುಲ್ಜರ್ ಸೋಡಾ ಎಲ್ಲ ಕುಡಿದು ಆಯ್ತು.
ಫುಲ್ ಜಾರ್ ಫುಲ್ ಜಾರ್ ನಾನು.
ಇನ್ನು ಸಾವು ಇನ್ನು ನಾವು ಸೀದಾ ಮನೆಗೆ ಹೋಗುದು. ನಾವು ಸೌತಡ್ಕ ಗಣಪತಿ ಕ್ಷೇತ್ರಕ್ಕೆಲ್ಲ ಹೋಗಿ ಬಂದದ್ದು. ಇನ್ನು ಒಂದು ಅರವತ್ತೊಂದು ಅರವತ್ತೆರಡು ಕಿಲೋಮೀಟರ್ ದೂರ ಉಂಟು ನಮ್ಮ ಊರಿಗೆ. ಈಗ ನಾವು ಸೀದಾ ಹೋಗುವ. ಈಗ ನಾವು ಫುಲ್ಜರ್ ಫುಲ್ ಅಲ್ಲಿ ಬರ್ತದೆ ಫುಲ್ಜರ್ ಸೋಡಾ ಎಲ್ಲ ಕುಡಿದು ಒಳ್ಳೆ ಇತ್ತು, ಸೂಪರ್ ಆಗಿತ್ತು. ಇದು ನೆಲ್ಯಾಡಿ ಧರ್ಮಸ್ಥಳ ಮತ್ತೆ ರೂಟ್ ಆಗಿರುವ ಒಂದು ರೋಡ್ ಸೈಡಲ್ಲಿ ಇರುವ ಒಂದು ತುಂಬ ಅಂಗಡಿ ಉಂಟು. ಅದರಲ್ಲಿ ಒಂದು ಅಂಗಡಿಯಲ್ಲಿ ನಿಂತು ನಾವು ಕುಡಿದೆಲ್ಲ ಆಯಿತು.